ಕೆಲವೊಂದ್ ಕಡೆ ನೀವೇ ಹೇಳ್ತೀರಿ, ಒಂದ್ ಕಡೆ d k shivakumar, ಇನ್ನೊಂದ್ ಕಡೆ ಎಚ್ ಡಿ ಕುಮಾರಸ್ವಾಮಿ ಅವ್ರ ನಡುವೆ ಸಿಕ್ಕಿ ಸ್ಯಾಂಡ್ವಿಚ್ ಆಗ್ಬಿಟ್ಟೆ ನಾನು ಅಂತ.
ನಾನು ಇತ್ತೀಚೆ ದೆಹಲಿಗೆ ಹೋಗಿ ಬಂದ್ಮೇಲೆ ಈಗ ಒಂದು ತೀರ್ಮಾನಕ್ಕೆ ಬಂದಿದ್ದೀನಿ. d k shivakumar ಕಾಯ್ತಾ ಇದ್ದಾರೆ. ಪಾರ್ಲಿಮೆಂಟ್ ಅಲ್ಲಿ ಅವ್ರ ತಮ್ಮನ್ನ ಸೋತ್ ಮೇಲೆ ಅವರು ಒಂಥರ ಆ ಕ್ಷೇತ್ರ ಗೆಲ್ಲೇಬೇಕು ಅಂತ ಹಠಕ್ಕೆ ಬಿದ್ದಿದ್ದಾರೆ.
ಕುಮಾರಸ್ವಾಮಿ ಅವರು ಹೇಳ್ಬಿಡ್ಬೋದಾಗಿತ್ತಲ್ವಾ ಅಂತ ಅನ್ಸುತ್ತೆ. ಯಾಕೆ ಯಾಕೆ ಹೇಳ್ತಾ ಇಲ್ಲ ನಿಮ್ಮ ಹೆಸರನ್ನ ಅಂತ?
ನಮ್ ಜಿಲ್ಲೆ ರಾಜಕಾರಣದ ಹೃದಯ ಇದ್ದಾಗೆ ಅಂತೇಳಿ ನಾನು ನಮ್ಮ ಜಿಲ್ಲೆನಲ್ಲಿ ಮುಂದೆ ಅವಕಾಶಗಳು ಸಿಗುತ್ತೆ, ನನ್ನನ್ನು ಯಾರು ರಾಜಕೀಯದಲ್ಲಿ ಇಷ್ಟಕ್ಕೆ ನನ್ನನ್ನ ಮುಗ್ಸೋಕ್ ಆಗೋದಿಲ್ಲ.
ಬಟ್ ಇದಕ್ಕೆ ನನಗೆ ಯಾಕೆ ಈ ರೀತಿ ಆಯ್ತು ಅಂತ ನಿಮಗೆ ಅನ್ಸ್ಲಿಲ್ವಾ? ಎರಡೂ ಇಲ್ಲಿ ಬಂದು ನಾನ್ ಬೆಳಿಬೇಕಾಗಿತ್ತು, ಸೈನಿಕ ಆಗಿ ಮಂತ್ರಿ ಮಂತ್ರಿ ಆಗ್ಬಿಡ್ದೋದೆ ರಾಜ ಆಗ್ಬೋದಾಗಿತ್ತು.
ನಮ್ಮ ಹಿರಿಯರ ಮಾರ್ಗದರ್ಶನ, ಅವರ ಕೊಟ್ಟಂತ ತಿಳುವಳಿಕೆಯಿಂದ ನಾನು ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ.
ಗೆಲುವನ್ನೇ ಮಾನದಂಡವಾಗಿ ಇಟ್ಕೊಳ್ಳೋದಾದ್ರೆ ಆ ನಿಮ್ಮ ಹೆಸರು ಹೇಳ್ಬೇಕು ಅಂತ ಅನ್ಸುತ್ತೆ.
ಯಾರಿಗೋ ಒಬ್ಬರಿಗೆ ಇಷ್ಟು ಓಟನ್ನು ಹಾಕಿಸ್ತೀನಿ, ಇಷ್ಟು ಓಟನ್ನು ಹಾಕಿಸ್ಬಲ್ಲೆ ಅಂತ ಹೇಳ್ತಕ್ಕಂಥ ಆ ಧಾರ್ಷ್ಟ್ಯ ನನ್ನಲ್ಲಿಲ್ಲ. ಸ್ವಲ್ಪ ನನಗೆ ಇನ್ನೂ ಸ್ವಲ್ಪ ಹಗ್ಗ ಜಗ್ಗಾಟ ನಡೀತಾ ಇದೆ.
ರಾಜ್ಯ ರಾಜಕೀಯದಲ್ಲಿ ಚನ್ನಪಟ್ಟಣದ ಬೊಂಬೆ ಆಟದ ಚರ್ಚೆ. ಹಾಗಾಗಿ ಇಲ್ಲಿ ಸೂತ್ರಧಾರ ಯಾರು, ಪಾತ್ರದಾರ ಯಾರು, ಈ ಬೊಂಬೆ ಆಟದಲ್ಲಿ ಬಹಳ ಪ್ರಮುಖವಾಗಿ ಸದ್ ಮಾಡ್ತಾ ಇರೋದು c p yogeshwar ಅವರು. ಹಾಗಾಗಿ ಇವರು ಸೂತ್ರಧಾರ ಆಗ್ತಾರೋ ಪಾತ್ರಧಾರ ಆಗ್ತಾರೋ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ. ಸೊ ಅವರೇ ನಮ್ಮ ಮುಂದೆ ಇದ್ದಾರೆ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ. ಚೆನ್ನಾಗಿ
ಸರಿ, ಚನ್ನಪಟ್ಟಣ ರಾಜ್ಯ ಇಡೀ ಚರ್ಚೆ ಮಾಡ್ತಿರೋ ಕಾರಣ ಬಹಳ ಮುಖ್ಯವಾಗಿ ನೀವು, ಯಾಕೆಂದ್ರೆ ನೀವು ಈಸಿಯಾಗಿ ಗೆಲ್ಲುವಂತ ಅಭ್ಯರ್ಥಿ. ಹಿಂದೆ ಸೋತಿರೋದು ಕೂಡ ಅದು ಕಾರಣಗಳು ಜನರಿಗೆ ಗೊತ್ತು. ಹಾಗಾಗಿ ಈಸಿಯಾಗಿ ಗೆಲ್ಲೋರ್ ಮೇಲೆ ಎಲ್ಲರ ಕಣ್ಣಿದೆ, ಬಟ್ ಅವ್ರಿಗೆ ಟಿಕೆಟ್ ಸಿಗುತ್ತೋ ಇಲ್ವೋ ಅನ್ನುವಂತ ಚರ್ಚೆ ಜೋರಾಗಿರೋಂಥದ್ದು. ಕುಮಾರಸ್ವಾಮಿ ಅವರು ಹೇಳ್ಬಿಡ್ಬೋದಾಗಿತ್ತಲ್ವಾ ಅಂತ ಅನ್ಸುತ್ತೆ. ಯಾಕೆ ಯಾಕೆ ಹೇಳ್ತಾ ಇಲ್ಲ ನಿಮ್ಮ ಹೆಸರನ್ನ ಅಂತ?
ಇಲ್ಲ ಹೇಳ್ತಾರೆ. ಅದು ಒಂದು ಎರಡು ಪಕ್ಷದ ಕಾರ್ಯಕರ್ತರು ಬಹಳ ವರ್ಷ ಪರಸ್ಪರ ವಿರೋಧವಾಗಿ ರಾಜಕಾರಣ ಮಾಡ್ಕೊಂಡು ಬಂದವರು.
ಕೆಲ್ಸ ಮಾಡಿರ್ತಾರೆ
ಚುನಾವಣೆ ಹತ್ರ ಬಂದ ಮೇಲೆ, ಚುನಾವಣೆ ಡಿಕ್ಲೇರ್ ಆದಮೇಲೆ ಎರಡು ಪಕ್ಷದ ಪ್ರಮುಖರು ಚರ್ಚೆ ಮಾಡ್ತಾರೆ. ಗೆಲುವು ಒಂದು ಮಾನದಂಡವಾಗಿ ಇಟ್ಕೊಂಡು ಈ ಚುನಾವಣೆ ಮಾಡಬೇಕಾಗ್ತದೆ. ಹಂಗಾಗಿ ಒಂದು ಒಳ್ಳೆ ತೀರ್ಮಾನ ಮಾಡ್ತಾರೆ ಅನ್ನೋ ಒಂದು ಆಶಾಭಾವನೆ ನಮ್ದು.
ಸರ್. ಗೆಲುವನ್ನೇ ಮಾನದಂಡವಾಗಿ ಇಟ್ಕೊಳ್ಳೋದಾದ್ರೆ ಆ ನಿಮ್ಮ ಹೆಸರು ಹೇಳ್ಬೇಕು ಅಂತ ಅನ್ಸುತ್ತೆ
ನಾನು ಕೂಡ ಇದೇ ಥರ ಭಾಳ ನಿರೀಕ್ಷೆ ಇಟ್ಕೊಂಡು ನನ್ನ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದೆ. ಆದರೆ ಇದು ಒಂದು ರಾಜಕಾರಣದಲ್ಲಿ ಇದೆಲ್ಲ ಟೈಮ್ ತಗೊಳ್ತದೆ, ಚುನಾವಣೆ ಘೋಷಣೆ ಆಗಬೇಕು. ಹೇಳ್ತಾರೆ ಅನ್ನೋ ಒಂದು ವಿಶ್ವಾಸ ಇಟ್ಕೊಳ್ಳೋಣ, ನಿರಾಶೆ ಆಗೋದಕ್ಕೆ.
ಇದೆ ಈಗ ರಾಜ್ಯದಲ್ಲಿ ಅಡ್ಜಸ್ಟ್ಮೆಂಟ್ ಚರ್ಚೆ ಆಗುತ್ತೆ. ಅಡ್ಜಸ್ಟ್ಮೆಂಟ್ ಇಲ್ಲ ಅಂತ ಅನ್ನೋದಾದ್ರೆ ನಿಮ್ಮ ಹೆಸರು ಕೇಳಿ ಬರ್ಬೇಕು, ಓಪನ್ ಆಗಿ ನಿಮ್ಮ ಹೆಸರನ್ನ ಹೇಳ್ಬೇಕು, ಅಭ್ಯರ್ಥಿಯಾಗಿ ಮೈತ್ರಿ ಪಕ್ಷದವ್ರು ಹೇಳ್ಬೇಕು.
ಹ್ಮ್
ಇಲ್ಲ ಅಂದ್ರೆ ಇದೇ ನೇರವಾಗಿ ಕಾಣಿಸುತ್ತೆ, ಇಲ್ಲ ಅಡ್ಜಸ್ಟ್ಮೆಂಟ್ ಇದೆ, ರಾಜ್ಯದಲ್ಲೇ ಅಡ್ಜಸ್ಟ್ಮೆಂಟ್ ಇದೆ ಅಂತ ಚರ್ಚೆ ಆಗುತ್ತಲ್ಲ. ಈಗ ಒಂದು ಬಿಗ್ ಚಾಲೆಂಜ್ ಇದೆ, ಯಾರನ್ನ ಜನ ನೋಡ್ತಾ ಇದಾರೋ, ರಾಜಕೀಯವಾಗಿ ಮಾತಾಡ್ತಾ ಇದಾರೋ, ವಿಜಯೇಂದ್ರ ಅವರು, ಯಡಿಯೂರಪ್ಪನವರು ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರೆ ಅಂತ ನಿಮ್ಮ ಹೆಸರು ಹೇಳದೆ ಇದ್ರೆ ಪಕ್ಕ ಅಡ್ಜಸ್ಟ್ಮೆಂಟ್ ಅಂತ ಅನ್ಸುತ್ತಾ?
ಏ ಇಲ್ಲ, ಹಾಗೇನಿಲ್ಲ. ವಿಜೇಂದ್ರ ಅವರು ನನ್ನ ಪರ ಇದ್ದಾರೆ. ನೇರವಾಗಿ ಹೇಳೋಕೆ ಆಗದೇ ಇರ್ಬೋದು, ಯಾಕಂದ್ರೆ ಅದು ಜೆ ಡಿ ಎಸ್ ಕ್ಷೇತ್ರ. ಸ್ವಾಭಾವಿಕವಾಗಿ ಅದು ಜೆ ಡಿ ಎಸ್ ಅವರ ತೀರ್ಮಾನ ಅವ್ರ ಕೈಲೇ ಇರ್ತದೆ. ಆದರೆ ನಾನು ಮೊದಲೇ ಹೇಳ್ದಾಗೆ ನಾವಿಬ್ಬರೂ ಸೇರಿ ಗೆಲ್ಲಬೇಕು. ಈಗ ಮೂರು ಬೈ ಎಲೆಕ್ಷನಲ್ಲಿ ಎರಡು ಪಕ್ಷಗಳು ಒಟ್ಟಾರೆ ಮೂರು ಕ್ಷೇತ್ರಗಳು ಚುನಾವಣೆ ಎದುರಿಸ್ಬೇಕು. ಮೂರು ಕ್ಷೇತ್ರದಲ್ಲೂ ಕೂಡ ಯಾವ್ಯಾವ್ದು ಗೆಲ್ತೀವಿ ಅಂತ ಲೆಕ್ಕಾಚಾರ ಮಾಡ್ಕೊಂಡು ಬಂದಾಗ ಮೂರು ಕ್ಷೇತ್ರವನ್ನು ಗೆಲ್ಲಬೇಕು ಅಂತ ಹೇಳಿ ಒಟ್ಟಾರೆ ಎರಡು ಪಕ್ಷಗಳು ತೀರ್ಮಾನ ಮಾಡಿ ಜೊತೆಲೇ ಹೋಗ್ಬೇಕಾಗತ್ತೆ ಚುನಾವಣೆಗೆ. ಹಾಗಾಗಿ ಗೆಲ್ಲೇಬೇಕಾಗತ್ತೆ. ಇವತ್ತು ವಿಜಯೇಂದ್ರ ಅವ್ರಿಗೂ ಕೂಡ ಈ ಮೂರು ಕ್ಷೇತ್ರಗಳು ಗೆಲ್ಲುವುದು ಅನಿವಾರ್ಯ, ಕುಮಾರಸ್ವಾಮಿ ಅವ್ರಿಗೂ ಅನಿವಾರ್ಯ. ಮತ್ತು ಎರಡು ಪಕ್ಷಗಳು ಒಟ್ಟಿಗೆ ಸೇರ್ಕೊಂಡ್ಮೇಲೆ ಮತ್ತು ಈ ಸರ್ಕಾರದ ಇತ್ತೀಚಿನ ಭ್ರಷ್ಟಾಚಾರಗಳು, ಬಹಳಷ್ಟು ಸರ್ಕಾರದ ಇವತ್ತು ನೀವೇನು ನೋಡ್ತಾ ಇದ್ದೀರಿ, ದಿನ ಬೆಳಗಾದ್ರೆ ಸರ್ಕಾರ ಎಷ್ಟು ವಿಫಲ ಆಗಿದೆ ಅಂತೇಳಿ. ಇದ್ರ ನಡುವೆ ನಾವು ಗೆಲ್ಲದೆ ಹೋದ್ರೆ ಜನಸಾಮಾನ್ಯರಿಗೆ ಮತ್ತು ಸಮಾಜಕ್ಕೆ ತಪ್ಪು ಸಂದೇಶ ಕೊಟ್ಟಂಗಾಗತ್ತೆ. ಆ ದೃಷ್ಟಿಯಿಂದ ನಾವು ಎರಡು ಪಕ್ಷಗಳಿಗೂ ಇದು ಗೆಲುವು ಅನಿವಾರ್ಯ ಆಗೋದ್ರಿಂದ ವಿಜೇಂದ್ರನು ಸಪೋರ್ಟ್ ಮಾಡ್ತಾರೆ, ಕುಮಾರಸ್ವಾಮಿನೂ ಸಪೋರ್ಟ್ ಮಾಡ್ತಾರೆ, ಇಬ್ಬರು ಸೇರಿ ಮತ್ತೆ ರಾಷ್ಟ್ರೀಯ ನಾಯಕರು ಒಟ್ಟಿಗೆ ಸೇರ್ಕೊಂಡು ಒಳ್ಳೆ ತೀರ್ಮಾನ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ನಾನು.
ಸರ್, ಈಗ ನೀವು ಗೆದ್ರು ಕೂಡ ನಿಮ್ಮ ಪಕ್ಷ ಏನು ಅಧಿಕಾರದಲ್ಲಿಲ್ಲ. ಸೊ ಗೆದ್ದು ಇನ್ನು ಮೂರು ವರ್ಷ ಏನ್ ಅದರಿಂದ ಅಂದ್ರೆ ಅಧಿಕಾರದಲ್ಲಾರು ಇದ್ದಿದ್ರೆ ಏನೋ ಒಂದು ಕನ್ಸ್ ಕಾಣ್ಬೋದಾಗಿತ್ತು, ಚನ್ನಪಟ್ಟಣಕ್ಕೆ ಒಂದಷ್ಟು ಅಭಿವೃದ್ಧಿ, ಒಂದಷ್ಟು ಹಣ ತರ್ತೀನಿ ಹಂಗೆ ಹಂಗೆ. ಅದು ಇಲ್ದೇನೆ ಈಗ ವಿಧಾನ ಪರಿಷತ್ ಸದಸ್ಯರಾಗೇ ಇದ್ದೀರಾ, ಮತ್ತೊಮ್ಮೆ ಇಲ್ಲಿ ಗೆಲ್ಲೋದು, ಈ ರಿಸ್ಕ್ ತಗೊಳ್ಳೋದು ಯಾಕೆ?
ಒಬ್ಬ ಜನಪ್ರತಿನಿಧಿ ಆದವನಿಗೆ ಅವನು ಅವನ ಅವನ ಜೀವ ಎಲ್ಲಿರುತ್ತೆ ಅಂದರೆ ಜನಗಳ ಮಧ್ಯೆನೇ ಇರ್ತದೆ. ಅವನು ಬದುಕುದೇ ಜನಗಳ ಮಧ್ಯೆ. ಅಧಿಕಾರ ಇರಲಿ ಇಲ್ಲದೆ ಹೋಗಲಿ, ಒಂದು ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥ ಶಾಸಕನು ಕೂಡ ಸಕ್ರಿಯವಾಗಿ ಅಷ್ಟೇ ಕೆಲಸ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಷ್ಟು ಅವಕಾಶ ಇದೆ. ಅದು ನನ್ನ ಕ್ಷೇತ್ರ, ನಾನು ಆ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಭಾಳ ವರ್ಷ ಶಾಸಕನಾಗಿದ್ದವನು, ಐದು ಸಾರಿ ಆ ಕ್ಷೇತ್ರದಲ್ಲಿ ಗೆದ್ದು ಬಂದಿದ್ದೀನಿ. ಮತ್ತು ಆ ನನ್ನ ಕ್ಷೇತ್ರದ ಜನನೂ ಕೂಡ ಮತ್ತೆ ನಾನು ಚುನಾಯಿತನಾಗಿ ಬರಬೇಕು, ಒಬ್ಬ ಸ್ಥಳೀಯ ಆಗಿರೋನು ಅಪ್ಪ ಮತ್ತೆ ಎಮ್ ಎಲ್ ಎ ಆಗಬೇಕು ಅಂತೇಳಿ ಜನ ಇವತ್ತು ಬಹಳ ವಿಶ್ವಾಸ ಇಟ್ಕೊಂಡು ನನ್ನ ಮೇಲೆ ಪಕ್ಷಾತೀತವಾಗಿ ನೀವು ಯಾವುದೇ ಸರ್ವೆ ತಗೊಳ್ಳಿ, ಯಾವುದೇ ಸರ್ವೆ ಮಾಡೋರು ಕೂಡ ನನ್ನ ಅಭಿಪ್ರಾಯ ಇದೆ, ನನ್ನ ಪರ ಜನಾಭಿಪ್ರಾಯ ಇದೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಈ ಸಾರಿ ಈ ಕ್ಷೇತ್ರ ಗೆಲ್ಲೋದ್ರ ಮುಖಾಂತರ ಒಂದು ಗಟ್ಟಿಯಾದಂಥ ಒಂದು ಸಂದೇಶವನ್ನು ನಾವು ಸಮಾಜಕ್ಕೆ ಕೊಡ್ಬೋದು.
ಹಾಗಾಗಿ ಅಧಿಕಾರ ಇರಲಿ ಇಲ್ಲದೆ ಹೋಗಲಿ, ನಾನು ಸ್ಪರ್ಧೆ ಮಾಡಬೇಕು, ಆ ಕ್ಷೇತ್ರವನ್ನು ನಾವು ಗೆದ್ಕೋಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ನಿಮಗೆ ಟಿಕೆಟ್ ಅನ್ನ ಕೊಡೋದ್ರ ಮೇಲೇನೆ ಈ ಮೈತ್ರಿಯ ಒಂದು ಗಟ್ಟಿತನ ಅಥವಾ ಅದ್ರಲ್ಲೇನೋ ಬಿರುಕಿದ್ಯಾ ಒಡಕಿದ್ಯಾ ಅನ್ನೋ ನಿರ್ಧಾರ ಆಗುವಂತ ಸಾಧ್ಯತೆ ಇದೆ ಅಂತ ಅನ್ಸುತ್ತಲ್ವ ಅಂತ?
ಹಾಗೇನಿಲ್ಲ ಹಾಗೇನಿಲ್ಲ ನಾನು ಕೂಡ ಈಗ ಒಂದು ತೀರ್ಮಾನಕ್ಕೆ ಬಂದಿದ್ದೀನಿ.
ಹ್ಮ್
ನಾನು ಮೈತ್ರಿ ಅಭ್ಯರ್ಥಿ ಆಗಬೇಕು, ನನಗೆ ಬಿ ಜೆ ಪಿನವರು ಟಿಕೆಟ್ ಕೊಡಿ ಅಥವಾ ಜೆ ಡಿ ಎಸ್ಸಿಂದಾರು ಟಿಕೆಟ್ ಕೊಡಿ, ಎರಡು ಪಕ್ಷದ ವರಿಷ್ಠರು ಕೂತ್ಕೊಂಡು ತೀರ್ಮಾನ ಮಾಡಿ ನನ್ನನ್ನು ಅಭ್ಯರ್ಥಿ ಮಾಡಿ ನಮ್ಮ ಕ್ಷೇತ್ರ ಗೆದ್ಕೊಳ್ಳೋಣ. ಅನಾಯಾಸವಾಗಿ ಇದು ಕಾಂಗ್ರೆಸ್ ಪಾಲಾಗಬಾರದು. d k shivakumar ಕಾಯ್ತಾ ಇದ್ದಾರೆ. ಅವರೀಗ ಅಲ್ಲಿ ಪಾರ್ಲಿಮೆಂಟಲ್ಲಿ ಅವ್ರ ತಮ್ಮನ್ನ ಸೋತ ಮೇಲೆ ಅವರು ಒಂಥರ ಆ ಕ್ಷೇತ್ರ ಗೆಲ್ಲೇಬೇಕು ಅಂತ ಹಠಕ್ಕೆ ಬಿದ್ದಿದ್ದಾರೆ. ಅವ್ರು ಸರ್ಕಾರದ ಯಂತ್ರ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ಅಥವಾ ಸದುಪಯೋಗ ಪಡಿಸ್ಕೊತಾ ಇದ್ದಾರೆ ಅಂತಾನೂ ಹೇಳ್ಬೋದು. ದಿನ ಬೆಳಗ್ಗೆ ಹೋಗ್ತಾ ಇದ್ದಾರೆ, ಕೆಲಸ ಕಾರ್ಯ ಮಾಡಿಸ್ತಾ ಇದ್ದಾರೆ, ಅಧಿಕಾರಿಗಳ ಮುಖಾಂತರ ಶಾಸಕರು, ಮಂತ್ರಿಗಳು ಕೂಡ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಗೆಲುವಿಗೆ ಅವಕಾಶ ಕೊಡಬೇಡಿ, ನಾವಿಬ್ಬರು ಗೆದ್ರೆ ಈ ಒಂದು ಸಂದೇಶ ಮುಂದಿನ ಬರ್ತಕ್ಕಂಥ ಎಲ್ಲ ಚುನಾವಣೆಗಳಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ ಹೇಳ್ತಕ್ಕಂಥದ್ದು ನನ್ನ ಅಭಿಪ್ರಾಯ ಅಷ್ಟೆ.
ಈ ಚನ್ನಪಟ್ಟಣದಲ್ಲಿ ಈಸಿಯಾಗಿ ಗೆಲ್ಲುವಂತವ್ರು ನೀವೇ. ಅಂದ್ರೆ ಅದು ಕುಮಾರಸ್ವಾಮಿ ಅವ್ರು ಗೆಲ್ತಾ ಇದ್ರು, ಅದು ಕಾರಣಗಳು ಗೊತ್ತಿತ್ತು, ಅವ್ರು ಸಿ ಎಂ ಆಗಿದ್ದವ್ರು ಮತ್ತೆ ಸಿ ಎಂ ಆಗ್ತಾರೆ ಅನ್ನೋ ಒಂದು ಜನರಿಗೊಂದು ಆಸೆ ಇರ್ತಾ ಇತ್ತು. ನೀವು ನಿಮ್ಮ ವೋಟ್ಗಳನ್ನ ಪ್ರತಿ ಬಾರಿ ಜಾಸ್ತಿ ಮಾಡ್ಕೋತಾನೆ ಬಂದಿದ್ದೀರಾ. ಹೇಗೆ ವೋಟರ್ಸ್ ಜಾಸ್ತಿ ಆದ್ರೂ ಅಷ್ಟು ನಿಮ್ಮ ಸಂಖ್ಯೆ ಬೆಳೀತಾ ಇದೆ. ಅಂದ್ರೆ ಒಂದಷ್ಟು ನಿಮ್ಮ ನಿಮ್ ದೊಡ್ಡ ದೊಡ್ಡ ಕುಟುಂಬಗಳೆಲ್ಲ ನಿಮ್ ಜೊತೆಗಿದ್ದಾರೆ, ನಿಮ್ಮ ಕೆಲ್ಸದ ಬಗ್ಗೆ ನಂಬಿಕೆ ಪ್ರೀತಿ ಇರೋದ್ರಿಂದ ಅವರಿದ್ದಾರೆ. ಸೊ ಈ ಬಾರಿ ನಿಮ್ಗೆ ಇನ್ ಕೇಸ್ ಮೈತ್ರಿ ಟಿಕೆಟ್ ತಪ್ಪಿದ್ರೆ ನಿಮಗೆ ನಾನು ಇಂಡಿವಿಜುವಲ್ ಆಗಿ ಗೆದ್ದು ಬಿಡ್ತೀನಲ್ಲ ಅನ್ನೋ ಕಾನ್ಫಿಡೆನ್ಸ್ ಅಂತೂ ಇರುತ್ತೆ. ಬಟ್ ಆ ಕಾನ್ಫಿಡೆನ್ಸ್ ನ ಪ್ರಯೋಗ ಮಾಡ್ತೀರಾ ಅಂತ, ಯಾಕಂದ್ರೆ ಮೊನ್ನೆ ಒಂದು ಮಾತಾಡಿದ್ದು ಚರ್ಚೆ ಆಗ್ತಾ ಇದೆ.
ಇಲ್ಲ ಇಲ್ಲ ನಾನು ನಾನು ಇತ್ತೀಚೆ ದೆಹಲಿಗೆ ಹೋಗಿ ಬಂದಮೇಲೆ ನಮ್ಮ ಹಿರಿಯರ ಮಾರ್ಗದರ್ಶನ, ಅವರ ಕೊಟ್ಟಂಥ ತಿಳುವಳಿಕೆಯಿಂದ ನಾನು ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ. ಇಲ್ಲ, ಆ ರೀತಿಯ ಪ್ರಯತ್ನ ಮಾಡೋದು ಬೇಡ. ನಿಜ ನಮ್ಮ ಜನಗಳಿಗೆ ಆಸೆ ಇದೆ ನಾನು ಹೇಗಾದ್ರಲ್ಲಿ ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂತ. ಆದರೆ ಮೈತ್ರಿಯಿಂದ ಆದರೆ ಮಾತ್ರ ಚುನಾವಣೆ ಸ್ಪರ್ಧೆ ಮಾಡೋಣ, ಇಲ್ಲಾಂದರೆ ಮೈತ್ರಿ ಧರ್ಮ ಪಾಲನೆ ಮಾಡೋಣ. ನಮ್ಮ ಪಕ್ಷದ ವರಿಷ್ಠರು ಏನು ಹೇಳ್ತಾರೆ ಕೇಳೋಣ ಅಂತೇಳಿ ಒಂದು ತೀರ್ಮಾನಕ್ಕೆ ಬಂದಿದ್ದೀನಿ. ಹಾಗಾಗಿ ನಾನು ಆ ಥರ ಇಂಡಿಪೆಂಡೆಂಟಾಗಿ ಹೋಗೋದು, ಆ ಥರ ರಿಸ್ಕ್ ತಗೋದೇನು ಬೇಡ. ಇನ್ನೂ ಎಮ್ ಎಲ್ ಸಿ ಇದ್ದೀನಿ, ನನ್ನ ಪಕ್ಷ ನನ್ನ ಮೇಲೆ ವಿಶ್ವಾಸ ಇಟ್ಟಿದೆ, ಪಕ್ಷ ಹೇಳ್ದಂಗೆ ಕೇಳ್ತೀನಿ.
ಸರಿಗ ನಿಮ್ ನಿಮ್ಮ ಕಡೆಗೆ ಒಂದು ದೊಡ್ಡ ವರ್ಗ ಇದೆ, ನಿಮ್ಮ ಬೆಂಬಲಿಗರಿದ್ದಾರೆ. ನೀವು ಎಸ್ ಪಿ ಅಲ್ಲಿ ಇದ್ರು ನಿಮ್ ಕೈ ಬಿಟ್ಟಿಲ್ಲ ಅವರು, ನೀವು ಕಾಂಗ್ರೆಸ್ ಅಲ್ಲಿ ಇದ್ದಾಗ್ಲೂ ಕೈ ಬಿಟ್ಟಿಲ್ಲ, ಬಿಜೆಪಿ ಬಂದ್ರು ಕೈ ಬಿಟ್ಟಿಲ್ಲ. ನಿಮ್ ವೋಟರ್ಸ್ ಇದ್ದೇ ಇದಾರೆ, ಜಾಸ್ತಿ ಆಗ್ತಾನೆ ಇದಾರೆ. ಸೊ ಇವರು ನೀವೇನೋ ನಿಮಗೆ ಟಿಕೆಟ್ ಸಿಗ್ಲಿಲ್ಲ ಅಂತಂದ ಸಂದರ್ಭದಲ್ಲಿ ನೀವು ಪಕ್ಷದ ಜೊತೆ ನಿಂತ್ರು ಅವ್ರಿಗೆ ಬೇಸರ ಆಗಿ ಅವ್ರೇನಾದ್ರೂ ರಿವೋಲ್ಟ್ ಆದ್ರೆ, ರಿವರ್ಸ್ ಆದ್ರೆ,
ಈಗ ಮತದಾರರು ಸ್ವತಂತ್ರವಾಗಿರ್ತಾರೆ.
ಹ್ಮ್
ಆಯಾ ಸಂದರ್ಭಕ್ಕೆ ಯಾವ್ಯಾವ ಚುನಾವಣೆಯಲ್ಲಿ ಏನೇನು ತೀರ್ಮಾನ ಮಾಡಬೇಕು ಅಂತೇಳಿ ಅವರು ತೀರ್ಮಾನ ಮಾಡ್ತಾರೆ. ಪ್ರಜ್ಞಾವಂತರಿದ್ದಾರೆ, ವಿವೇಚನೆ ಇದೆ. ಇವತ್ತು ಪ್ರತಿಯೊಬ್ಬ ಮತದಾರನು ಕೂಡ ಅವನದೇ ಆದಂಥ ರೀತಿಯಲ್ಲಿ ಸಾಮಾಜಿಕವಾಗಿ ಬಹಳ ಇವತ್ತು ಪ್ರಬುದ್ಧರಾಗಿದ್ದಾರೆ. ಅವ್ರ ತೀರ್ಮಾನಕ್ಕೆ ನಾವೇನೂ ಮಾಡೋಕ್ಕಾಗಲ್ಲ. ಈಗ ನನಗೆ ಓಟ್ ಕೇಳಿ ಅಂತ ನಾವು ಕೇಳ್ಬೋದೇ ಹೊರತು ಇನ್ನೊಬ್ರಿಗೆ ಓಟ್ ಹಾಕಿ ಕೇಳಿ ಇನ್ಫ್ಲೂಯೆನ್ಸ್ ಮಾಡಿ ಅಷ್ಟೇ ಓಟನ್ನು ಹಾಕಿಸ್ತೀವಿ ಅಂತ ಸುಳ್ಳು ಭರವಸೆ ನಾನು ಕೊಡೋಕ್ಕಾಗಲ್ಲ. ಯಾಕೆಂದ್ರೆ ವೈಯಕ್ತಿಕವಾಗಿ ಮತದಾರ ಅವರು ತೀರ್ಮಾನ ಮಾಡ್ಕೋತಾನೆ, ಆಯಾ ಸಂದರ್ಭಕ್ಕೆ ಅವನೇನು ತೀರ್ಮಾನ ಮಾಡ್ತಾನೋ ಅದನ್ನು ಒಪ್ಕೋಬೇಕಾಗತ್ತೆ. ಹಾಗಾಗಿ ನಾನು ಒಬ್ಬನಿಗೆ ಯಾರಿಗೋ ಒಬ್ಬರಿಗೆ ಇಷ್ಟು ಓಟನ್ನು ಹಾಕಿಸ್ತೀನಿ, ಇಷ್ಟು ಓಟನ್ನು ಹಾಕಿಸ್ಬಲ್ಲೆ ಅಂತ ಹೇಳ್ತಕ್ಕಂಥ ಆ ಧಾರ್ಷ್ಟ್ಯ ನನ್ನಲ್ಲಿಲ್ಲ. ಮತದಾರರ ತೀರ್ಮಾನನೇ ಅಂತಿಮ.
ಸರ್, ನೀವು ಜನ ಅಲ್ಲಿ ನಾವು ಚನ್ನಪಟ್ಟಣಕ್ಕೆ ಹೋಗಿ ಜನರ ಅಭಿಪ್ರಾಯನ ತಗೊಂಡಾಗೆಲ್ಲ ಕಳೆದ ಚುನಾವಣೆಯಲ್ಲೆಲ್ಲ ಯೋಗೇಶ್ವರ್ ಅವ್ರ ಬಗ್ಗೆ ಎಲ್ಲೂ ನೆಗೆಟಿವ್, ಒಂದು ಹಸಿರು ಚನ್ನಪಟ್ಟಣ ಹಸಿರು ಮಾಡಿದ ಯೋಗೇಶ್ವರ್ ಅಂತ ಜನರ ಪ್ರೀತಿ ನಿಮ್ ಬಗ್ಗೆ ಕಾಣಿಸೋದು. ಬಟ್ ಇದನ್ನ ನೀವು ನೀವು ಅದನ್ನ ಉಳಿಸ್ಕೊಂಡಿದ್ದೀರಾ, ಮತ್ತಷ್ಟು ಬೆಳೆಸ್ಬೇಕು ಅಂತ ಇದ್ದೀರಾ. ಬಟ್ ಎಲ್ಲೋ ಒಂದ್ ಕಡೆ ನೀವೇ ಹೇಳ್ತೀರಿ, ಒಂದ್ ಕಡೆ d k shivakumar, ಇನ್ನೊಂದ್ ಕಡೆ ಎಚ್ ಡಿ ಕುಮಾರಸ್ವಾಮಿ ಅವ್ರ ನಡುವೆ ಸಿಕ್ಕಿ ಸ್ಯಾಂಡ್ವಿಚ್ ಆಗ್ಬಿಟ್ಟೆ ನಾನು ಅಂತ. ಬಟ್ ಇದಕ್ಕೆ ನನಗೆ ಯಾಕೆ ಈ ರೀತಿ ಆಯ್ತು ಅಂತ ನಿಮಗೆ ಅನ್ಸ್ಲಿಲ್ವಾ? ಎರಡೂ ಇಲ್ಲಿ ಬಂದು ನಾನ್ ಬೆಳಿಬೇಕಾಗಿತ್ತು, ಸೈನಿಕ ಆಗಿ ಮಂತ್ರಿ ಮಂತ್ರಿ ಆಗ್ಬಿಡ್ದಾಗೆ ರಾಜ ಆಗ್ಬೋದಾಗಿತ್ತು.
ಈಗ ನಮ್ಮ ಜಿಲ್ಲೆನೇ ಆಗಿರಿ, ರಾಜಕಾರಣದಲ್ಲಿ ಬಹಳ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ನಮ್ಮ ಜಿಲ್ಲೆ ರಾಜಕಾರಣದ ಹೃದಯ ಇದ್ದಾಗೆ ಅಂತೇಳಿ. ಅದು ಯಾವಾಗಲೂ ಬಡಿತಾ ಇರ್ತದೆ, ಮಿಡಿತಾ ಇರ್ತದೆ. ಆ ನಮ್ಮಲ್ಲಿ ದೈತ್ಯ ರಾಜಕಾರಣಿಗಳು, ಒಂದು ದೇವೇಗೌಡರು, ಕುಮಾರಸ್ವಾಮಿ ಅವರು, ಇವರ ಒಂದು ಕುಟುಂಬದ ಪ್ರಭಾವ, ಮತ್ತೆ ಮತ್ತೆ ಇನ್ನೊಂದು ಕಡೆ ಕಾಂಗ್ರೆಸ್ನಿಂದ d k shivakumar, ಅಣ್ಣ ತಮ್ಮದಿರು, ಅವ್ರದ್ದೇ ಆದಂಥ ಒಂದು ಪ್ರಭಾವ. ಇದ್ರ ಮಧ್ಯೆ ನಾನು ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದು ಒಬ್ಬ ಬಹಳ ದೂರದೃಷ್ಟಿ ಇಟ್ಕೊಂಡು ನಮ್ಮ ಜನ, ನಮ್ಮ ಬದುಕು, ನಮ್ಮ ನೀರಾವರಿ, ನಮ್ಮ ಕನಸು, ಜನಸಾಮಾನ್ಯರ ನಡುವೆ ಆ ಜನಗಳಿಗೆ ಏನು ಕೊಟ್ಟರೆ ಅವ್ರಿಗೆ ಸ್ವಾವಲಂಬನೆ ಆಗಿ ಬದುಕ್ಬೋದು ಅಂತೇಳಿ ದೂರದೃಷ್ಟಿ ಇಟ್ಕೊಂಡು ನಾನು ಪ್ರಾರಂಭ ಮಾಡಿದಂಥ ರಾಜಕೀಯ ಜೀವನ. ನನಗೇನು ಭಾಳ ಹಿಂದೆ ರಾಜಕೀಯದಲ್ಲಿ ಯಾರೂ ಇಲ್ಲ, ಜನಸಾಮಾನ್ಯರ ಮಧ್ಯೆಯಿಂದ ಬೆಳೆದು ಬಂದವನು. ಹಾಗಾಗಿ ಆ ನೀರಾವರಿ ವಿಚಾರದಲ್ಲಿ ನಾನು ಬಹಳ ಶ್ರಮ, ಹೋರಾಟ, ಆ ಒಂದು ಅನ್ವೇಷಣೆ ಇದೆಯಲ್ಲ, ಏನಾರು ಮಾಡಿ ನೀರು ತರಬೇಕು ಅಂತ ಆ ಒಂದು ಹುಚ್ಚು. ಆಮೇಲೆ ನೀರೇ ಬದುಕು ನಮಗೆ, ನೀರಿಲ್ಲದೆ ಏನೂ ಆಗಲ್ಲ. ಇವತ್ತು ನೋಡಿ, ಮೇಕೆದಾಟು ವಿಚಾರದಲ್ಲಿ ತಮಿಳುನಾಡು ರೈತರು ಮುಂದೆ ಬರ್ತಾರೆ, ಕರ್ನಾಟಕ ರೈತರು ಸೇರಿ ಆಗ್ಬೇಕು, ಮೇಕೆದಾಟು ಆಗೋದ್ರಿಂದ ಪ್ರಯೋಜನ ಆಗುತ್ತೆ ಅಂತೇಳಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ಅಂದ್ರೆ ಅವರ ಅನುಭವದ ಮೇಲೆ ಆ ತೀರ್ಮಾನಕ್ಕೆ ಇವತ್ತು ಬರ್ತಾ ಇದ್ದಾರೆ. ಆ ಯೋಜನೆಗೆ ವಿರೋಧ ಮಾಡ್ತಾ ಇದ್ದಂಥ ಜನ ಇವತ್ತು ಪಾಸಿಟಿವ್ ಆಗಿ ಚೇಂಜ್ ಆಗ್ತಾ ಇದ್ದಾರೆ. ಹಾಗೆ ನಮ್ಮ ತಾಲೂಕಲ್ಲೂ ಕೂಡ ನೀರಾವರಿ ಮಾಡಬೇಕು, ನೀರಾವರಿ ಮಾಡ್ತಾನೆ, ನೀರಾವರಿ ಮಾಡಿದ್ದಾನೆ, ಅದರಿಂದ ಜನಸಾಮಾನ್ಯರಿಗೆ ಅನುಕೂಲ ಆಗಿದೆ, ಅದರ ಅರಿವು ಬಂದಿರೋದ್ರಿಂದ ಜನ ನನ್ನನ್ನು ಪ್ರೀತಿ ಮಾಡ್ತಾ ಇದ್ದಾರೆ. ಇದರ ನಡುವೆ ರಾಜಕೀಯದಲ್ಲಿ ಬೇರೆ ಬೇರೆ ಈಕ್ವೇಶನ್ಗಳು ಕೆಲಸ ಮಾಡ್ತವೆ. ಹಾಗಾಗಿ ಮುಂದೆ ಒಳ್ಳೆ ಭವಿಷ್ಯ ಸಿಗುತ್ತೆ. ಈಗ ನಾನು ನಾನು ನಮ್ಮ ಜಿಲ್ಲೆನಲ್ಲಿ ಮುಂದೆ ಅವಕಾಶಗಳು ಸಿಗುತ್ತೆ. ನನ್ನನ್ನು ಯಾರು ರಾಜಕೀಯದಲ್ಲಿ ಇಷ್ಟಕ್ಕೆ ನನಗೆ ನನ್ನನ್ನು ಮುಗಿಸೋಕ್ಕಾಗೋದಿಲ್ಲ. ನಾನು ಸಕ್ರಿಯವಾಗಿರ್ತೀನಿ, ಇನ್ನೂ ಒಂದಷ್ಟು ವರ್ಷ ಇರ್ತೀನಿ. ನನಗೊಂದು ದೊಡ್ಡ ಪಕ್ಷದ ಬಲ ಇದೆ, ಭಾರತೀಯ ಜನತಾ ಪಾರ್ಟಿ ನನ್ನ ಬೆಂಬಲಕ್ಕಿದೆ. ಇವತ್ತು ನನಗೆ ಆಶ್ರಯ ಕೊಟ್ಟಿದ್ದಾರೆ. ನನ್ನನ್ನು ಆ ಭಾಗದಲ್ಲಿ ನಾನು ಒಂದಷ್ಟು ಪಕ್ಷಕ್ಕೆ ಕೆಲಸ ಮಾಡಬೇಕು ಅಂತೇಳಿ ಪಕ್ಷದ ಇಚ್ಛೆ ಇದೆ. ಹಾಗಾಗಿ ಇನ್ನೂ ಸಕ್ರಿಯವಾಗಿ ಕೆಲಸ ಮಾಡ್ತೀನಿ. ಇವತ್ತಿಗೆ ಮುಗಿದೋಗ್ಲಿಲ್ಲ.
ಹಾಗಾಗಿ ನಮ್ಮ ನಮ್ಮ ಜಿಲ್ಲೆ ಯಾವಾಗಲೂ ಕೂಡ ಈ ಒಂದು ದೈತ್ಯರು ಘಟಾನುಘಟಿ ರಾಜಕಾರಣಗಳಿರೋದ್ರಿಂದ ಸ್ವಲ್ಪ ನನಗೆ ಇನ್ನೂ ಸ್ವಲ್ಪ ಹಗ್ಗ ಜಗ್ಗಾಟ ನಡೀತಾ ಇದೆ. ಅಂತಿಮವಾಗಿ B J P J D S ಒಟ್ಟಿಗೆ ಇರೋದ್ರಿಂದ ಭವಿಷ್ಯದಲ್ಲಿ ನಾವು ಒಳ್ಳೆ ಕೆಲಸ ಮಾಡ್ಬೋದು.
ಸರಿ, ಯಾಕೆ ಇಲ್ಲೇ ಇರ್ಬೇಕಾಗಿತ್ತು? ನೀವು ಕೇಂದ್ರಕ್ಕೆ ಹೋಗಕ್ ಅವಕಾಶಗಳಿತ್ತಲ್ವಾ? ಸುಮ್ನೆ ಈ ಇವ್ರ ನಡುವೆ ಸಿಕ್ಕಾಕೊಂಡು ಒದ್ದಾಟಕ್ಕಿಂತ ನೀವು ಆರಾಮಾಗಿ, ಯಾಕಂದ್ರೆ ನಿಮ್ಗೊಂದು ಶಕ್ತಿ ಇತ್ತು, ಅವಕಾಶಗಳಿತ್ತು.
ಇಲ್ಲ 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 ನನಗೆ ನಿಜ ನಿಜ ನನಗೆ ರಾಜ್ಯ ರಾಜಕಾರಣ ಬಿಟ್ಟು ಹೋಗ್ಲಿಕ್ಕೆ ಇಷ್ಟ ಆಗಲಿಲ್ಲ. ನಾನು ಕೇಂದ್ರಕ್ಕೆ ಹೋಗ್ಬೋದಾಗಿತ್ತು, ಎರಡು ಮೂರು ಬಾರಿ ಅವಕಾಶ ಇತ್ತು. ಬಿ ಜೆ ಪಿ ನನಗೆ ಟಿಕೆಟು ಕೂಡ ಘೋಷಣೆ ಮಾಡಿತ್ತು. ಆದರೆ ನನಗೆ ನನ್ನ ನನ್ನ ತಾಲೂಕು, ನನ್ನ ರಾಜ್ಯ, ಇಷ್ಟರಲ್ಲೇ ನನ್ನ ರಾಜಕಾರಣ ಇರಬೇಕು, ಇಲ್ಲೇ ಒಂದಷ್ಟು ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕು ಅಂತ ಆಸೆ ಇಟ್ಕೊಂಡವನು. ಹಾಗಾಗಿ ನಾನು ಕೇಂದ್ರದ ರಾಜಕಾರಣದ ಬಗ್ಗೆ ಯೋಚನೆ ಮಾಡಲಿಲ್ಲ. ಇವಾಗ ಕುಮಾರಸ್ವಾಮಿ ಅವರು ಹೋಗಿದ್ದಾರೆ, ನಮ್ಮ ಕ್ಷೇತ್ರದಲ್ಲಿ ಇದ್ದರು, ಈಗ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ. ನಾವು ಕೂಡ ಒಂದಷ್ಟು ನಿರೀಕ್ಷೆ ಇಟ್ಕೊಂಡಿದ್ವಿ, ಒಳ್ಳೆ ಕೆಲಸ ಮಾಡ್ತಾರೆ. ಹಾಗಾಗಿ ಮತ್ತು ನಮ್ಮ ಡಾಕ್ಟರ್ ಮಂಜುನಾಥ್ ಅವರು ಹೋಗಿದ್ದಾರೆ, ಅವರು ಭಾಳ ಒಳ್ಳೆ ವ್ಯಕ್ತಿ, ಅವರಿಂದನೂ ಭಾಳ ನಿರೀಕ್ಷೆ ಇದೆ. ನಾನು ರಾಜ್ಯದಲ್ಲೇ ನಮ್ಮ ಪಕ್ಷದಲ್ಲೇ ಕೆಲಸ ಮಾಡ್ಕೊಂಡಿರ್ಬೇಕು ಅಂತ ಅಂದ್ಕೊಂಡವನು. ಹಾಗಾಗಿ ನಾನು ಸೆಂಟ್ರಲ್ ಬಗ್ಗೆ ಯೋಚನೆ ಮಾಡಲಿ.